ಚಿತ್ರದುರ್ಗ ನಗರದ ಪ್ರಮುಖ ರಸ್ತೆಗಳು ಸೇರಿದಂತೆ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಸರ್ವಿಸ್ ರಸ್ತೆಗಳಲ್ಲಿ ತಗ್ಗುಗುಂಡಿಗಳಿಂದ ಬಿದ್ದಿದ್ದು ಜನರ ಪ್ರಾಣ ನುಂಗಲು ಬಾಯಿ ತೆರೆದುಕೊಂಡಿವೆ. ನಗರದ ನ್ಯಾಷನಲ್ ಹೋಟೆಲ್ ಮುಂಭಾಗ ಮತ್ತು ಚಳ್ಳಕೆರೆ ಗೇಟ್ ಪಕ್ಕದ ಸರ್ವಿಸ್ ರಸ್ತೆಯಲ್ಲಿ ತಗ್ಗುಗುಂಡಿಗಳು ಬಿದ್ದು ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಮಳೆ ಬಂದರೆ ಸಾಕು, ನೀರು ಹರಿಯುವ ವೇಳೆ ಗುಂಡಿಗಳು ಕಾಣದೆ ಅದೆಷ್ಟೋ ಬೈಕ್ ಸವಾರರು ಕೂಡ ಇಲ್ಲಿ ಬಿದ್ದು ಗಾಯಗೊಂಡಿದ್ದಾರೆ. ಇನ್ನು ಪ್ರಶಾಂತ್ ನಗರ, ತುರುನೂರು ರಸ್ತೆಯ ಅಂಡರ್ ಪಾಸ್ ಬ್ರಿಡ್ಜ್ ಪಕ್ಕ ಹಾಗೂ ವಿದ್ಯಾನಗರದ ಬಳಿಯ ಸರ್ವಿಸ್ ರಸ್ತೆಗಳಲ್ಲಿ ತಗ್ಗು ಗುಂಡಿಗಳು ಬಿದ್ದಿದ್ದು ವಾಹನ ಸವಾರರು ಪ್ರಾಣ ಹೀರಲು ಬಾಯಿ ತೆರೆದು ನಿಂತುಕೊಂಡಿವೆ. ಅಷ್ಟೇ ಅಲ್ಲದೆ ಇನ್ನೂ ಪ್ರಮುಖ ರಸ್ತೆಗಳಲ್ಲೂ ಕೂಡ ಡ್ರೈನೇಜ್ ಮ್ಯಾನ್ ಹೋಲ್ಗಳು ಕುಸಿದು ಬಿದ್ದು ಕಂದಕಗಳಂತೆ ಗೋಚರವಾಗುತ್ತಿವೆ. ಬೈಕ್, ಕಾರ್ ಸೇರಿದಂತೆ ಭಾರೀ ವಾಹನ ಸವಾರರು ಕೂಡ ಸಂಚಾರ ಮಾಡಲು ಭಯಪಡುವಂತಹ ವಾತಾವರಣ ಇಲ್ಲಿ ನಿರ್ಮಾಣವಾಗಿದೆ. ಇನ್ನು ಈ ಕುರಿತು ಜುಲೈ 26 ಬೆಳಗ್ಗೆ 10 ಗಂಟೆಗೆ ಕರುನಾಡ ವಿಜಯ ಸೇನೆಯ ಜಿಲ್ಲಾಧ್ಯಕ್ಷ ಕೆಟಿ ಶಿವಕುಮಾರ್ ಅವರು ಮಾತನಾಡಿ, ನಗರಸಭೆಯ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಜಾಣ ಕುರುಡುತನ ಪ್ರದರ್ಶನ ಮಾಡಿದ್ದಾರೆ ಎಂದು ಸಾರ್ವಜನಿಕರು ಕೂಡ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
ಚಿತ್ರದುರ್ಗ ನಗರದ ನಗರೋತ್ಥಾನದ ಅಡಿಯಲ್ಲಿ ಸುಮಾರು 80 ಕೋಟಿಗೂ ಹೆಚ್ಚಿನ ಅನುದಾನದಲ್ಲಿ ಈ ಹಿಂದೆ ಇದ್ದಂತಹ DC ಜಿಲ್ಲಾಧಿಕಾರಿ ಶ್ರೀರಂಗಯ್ಯನವರ ಅವಧಿ, ಜಿಲ್ಲಾ ಮಂತ್ರಿಗಳಾದಂತಹ ಎಚ್ ಆಂಜನೇಯ ಅವರ ಅವಧಿಯಲ್ಲಿ, ಶಾಸಕರಾದ ತಿಪ್ಪಾರೆಡ್ಡಿ ಅವರ ಅವಧಿಯಲ್ಲಿ ನಗರೋತ್ಥಾನ ಕಾಮಗಾರಿ ನಡೀತು. ಅದು ಎಷ್ಟರ ಮಟ್ಟಿಗೆ ನಡೀತು ಅಂತಂದರೆ, ನಾವು ಸುಮಾರು 16, 17, 18ನೇ ಸಾಲಲ್ಲಿ ಸುಮಾರು 3-4 ವರ್ಷಗಟ್ಟಲೆ ಹೋರಾಟ ಮಾಡಿದ್ವಿ. ಅವತ್ತು ಕಳಪೆ ಕಾಮಗಾರಿ ಅನ್ನೋದಕ್ಕೆ ಇವತ್ತು ನಿರ್ದಿಷ್ಟವಾಗಿ ಪ್ರತ್ಯಕ್ಷ ಸಾಕ್ಷಿಯಾಗಿ ಚಿತ್ರದುರ್ಗ ನಗರದ ಯಾವ ರಸ್ತೆಯಲ್ಲಿ ಹೋದರೂ ಕೂಡ ನಡು ರಸ್ತೆಯಲ್ಲಿ ಏನಾದರೂ ಒಂದು UGD ಇದೆ ಅಂತಂದ್ರೆ ಚಿತ್ರದುರ್ಗದಲ್ಲಿ ಆ ಇಂಜಿನಿಯರಿಗೂ ಮತ್ತು ಅವತ್ತಿನ ಅಧಿಕಾರಿಗಳಿಗೂ ನಾವು ದೊಡ್ಡ ಬಹುಮಾನ ಕೊಡಬೇಕು. ಆ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಲ್ಲಂದ್ರೆ ಅಲ್ಲೇನೆ ಗುಂಡಿಗಳು ಬಿದ್ದಿದ್ದಾವೆ, ಅದಕ್ಕೆ ಕೋಲ್ಗಳು ಇಡತಕ್ಕಂಥದ್ದು, ಸಾರ್ವಜನಿಕರು ಗಿಡಗಳು ಇಡ್ತಕ್ಕಂಥ ಕೆಲಸ ಆಗ್ತಿದೆ. ಇವತ್ತಿಗೂ ಕೂಡ ಬ್ರಿಟಿಷರ ಕಾಲದಲ್ಲಿ ಇರ್ತಕ್ಕಂತಹ UGD ಏನು ಲೈನು ಇವತ್ತಿಗೂ ಸರಾಗವಾಗಿ ಹೋಗ್ತಿದೆ, ಅದೆಲ್ಲ ಕರೆಕ್ಟ್ ಆಗಿದೆ. ಆದರೆ ಈ ಏನು ಕಳಪೆ ಕಾಮಗಾರಿಯನ್ನು ಮಾಡಿರ್ತಕ್ಕಂಥ UGD ಕಾಮಗಾರಿ ಇದೇನಿದೆ ಚಿತ್ರದುರ್ಗದಲ್ಲಿ ಬಹುತೇಕ ಹದಗೆಟ್ಟಿದೆ, ಯಾವುದೂ ಕೂಡ ಸರಿಯಾಗಿಲ್ಲ. ಇವತ್ತಿಗೂ ಕೂಡ ಕುಸಿ ಬೀಳ್ತಿದೆ. ಸಾರ್ವಜನಿಕರು ನೋವು ತಿಂದರೂ ಕೂಡ ಹೇಳ್ಕೊಳಕ್ ಆಗ್ತಾ ಇಲ್ಲ. ಸಾರ್ವಜನಿಕರ ಮೇಲೆ ಅಧಿಕಾರಿಗಳು, ಹೋರಾಟಗಾರರ ಮೇಲೆ, ಸಾರ್ವಜನಿಕರ ಮೇಲೆ ಕೇಸ್ಗಳನ್ನು ದಾಖಲು ಮಾಡ್ತಾರೆ. ಇಂಥ ಪ್ರಕರಣಕ್ಕೆ ನಾವು ಕೂಡ ಸಾಕ್ಷಿಯಾಗಿದ್ದೀವಿ. ಇವತ್ತಿನ ಒಂದು ಕಳಪೆ ಕಾಮಗಾರಿಯನ್ನು ನಾವು ಕೂಡ ವಿರೋಧಿಸ್ತೀವಿ. ಮೊದಲು ಅದನ್ನು ಸರಿಪಡಿಸುವಂಥ ಕೆಲಸ ಮಾಡಿ ಸರಾಗವಾಗಿ UGDಯ ಕೆಲಸವನ್ನು ನಿರ್ವಹಿಸುವ ರೀತಿಯಲ್ಲಿ ಕಾಮಗಾರಿಯನ್ನು ಮುಗಿಸ್ಬೇಕು ಮತ್ತು ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಂಡು ಕೊಡಬೇಕು ಅಂತೇಳಿ ಒತ್ತಾಯಿಸ್ತೀವಿ. ರಸ್ತೆ ತಗ್ಗುಗುಂಡಿಗಳು ಸ್ವಾಮಿ ಅವೈಜ್ಞಾನಿಕವಾಗಿ ಈಗ ಪಾರ್ಕಿಂಗು ಚಿತ್ರದುರ್ಗದಲ್ಲಿ ಮೊದಲೇ ರಸ್ತೆ ಅಗಲೀಕರಣ ಸರಿಯಾದ ರೀತಿಯಲ್ಲಿ ಆಗಿಲ್ಲ. ಅದರಲ್ಲೂ ಕೂಡ ಚಳ್ಳಕೆರೆ ಭಾಗದಿಂದ, ಚಳ್ಳಕೆರೆ ಗೇಟಿಂದ ಬಂದರೆ ನ್ಯಾಷನಲ್ ಹೋಟ್ಲು ಕಡೆ ಕಟ್ ಹೊಡೆದ್ರೆ ಸರ್ವಿಸ್ ರೋಡ್ ಯಾವುದು ಮತ್ತು ಯಾವುದು ಹೋಗುವಂಥ ಮುಖ್ಯ ರಸ್ತೆ ಯಾವುದು ಅನ್ನೋದೇ ಗೊತ್ತಾಗಲ್ಲ. ಆ ಒಂದು ರೀತಿಯಲ್ಲಿ ಹಂಪ್ಸ್ಗಳನ್ನ ಹಾಕೋದು, ಗುಂಡಿಗಳು ಹಾಕೋದು, ತಗ್ಗು ಗುಂಡಿಗಳು. ಈ ಮತ್ತು ಹೊಳಲ್ಕೆರೆ ರೋಡಲ್ಲಿ ಬಾಲಾಜಿ ಗಣಪತಿ ದೇವಸ್ಥಾನ, ಬಾಲಾಜಿ ಬೇಕರಿ ಕಡೆಯಿಂದ ನಾವೇನಾದರೂ ಅಪ್ಪ ಎತ್ತಬೇಕು ಅಂತಂದರೆ ಆ ಕಡೆಯಿಂದ ಗಾಡಿಗಳೇ ಬರ್ತವೆ. ಆ ತಗ್ಗಲ್ಲಿ ಯಾರಾದರೂ ಹಾಕ್ತಾರಾ? ಈ ರೀತಿ ಸಾಕಷ್ಟು ಹದಗೆಟ್ಟಿದೆ. ಚಿತ್ರದುರ್ಗದ ಜಿಲ್ಲಾಧಿಕಾರಿಗಳು ಚಿತ್ರದುರ್ಗ ನಗರವನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ, ಯಾವ್ದಾದ್ರು ಒಂದು ಟೂ ವೀಲರಲ್ಲಿ ವೀಕ್ಷಣೆ ಮಾಡಿ ಅದು ಸರಿಯಾದ ರೀತಿಯ ಕೆಲಸವನ್ನು ನಿರ್ವಹಿಸಬೇಕು ಅಂತೇಳಿ ಅಧಿಕಾರಿಗಳು ಇಲ್ಲಿ ಒತ್ತಾಯಿಸ್ತೀನಿ.